Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಸೊ ಸ್ಟಾರ್ಟಿಂಗಲ್ಲೇ ನಿಮಗೆ ಇಯರಿಂಗ್ನ ತೋರಿಸ್ತಾ ಇದ್ದೀನಿ. ಸೊ ಈ ಇಯರಿಂಗ್ನ ನಾನು ಪಟಾಕಿ ಚೀಟಿ ಹಾಕಿ ತೊಗೊಂಡಂಥದ್ದು. ಸೊ ಪಟಾಕಿ ಚೀಟಿ ಹೇಗೆ, ಎಷ್ಟು ಅಮೌಂಟ್ ಕಟ್ಟೋದು, ಸೊ ಎಲ್ಲನೂ ಡೀಟೇಲಾಗಿ ಇವತ್ತು ನಾನು ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಸೊ ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಸೊ ಇಯರಿಂಗ್ಸ್ ಹೇಗಿದೆ ಅನ್ನೋದನ್ನ ಕೂಡ ಕಮೆಂಟ್ ಮಾಡಿ. ಸೊ ಫಸ್ಟ್ಗೆ ಇಯರಿಂಗ್ಸ್ ಹೇಗಿದೆ ಅನ್ನೋದನ್ನ ಕಮೆಂಟ್ ಮಾಡಿ, ಮತ್ತು ನಾನು ಡೀಟೇಲಾಗಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇನ್ನೇನು ಪಟಾಕಿ ಹಬ್ಬ ಬರ್ತಾ ಇದೆ ಅಂದರೆ ದೀಪಾವಳಿ. ಸೊ ದೀಪಾವಳಿ ಹಬ್ಬಕ್ಕೆ ಆಲ್ಮೋಸ್ಟ್ ಎಲ್ಲ ಹಬ್ಬ ಇರೋರು ಹಬ್ಬ ಮಾಡ್ತಾರೆ. ಸೊ ಪಟಾಕಿ ಚೀಟಿ ನಾನು ಯಾಕೆ ಹಾಕಿದ್ದು ಅಂದರೆ, ಲಾಸ್ಟ್ ಇಯರು ಪಡ ದೀಪಾವಳಿ ಹಬ್ಬಕ್ಕೆ ನಮಗೆ ಪಟಾಕಿನೇ ಸಿಗಲಿಲ್ಲ. ಎಲ್ಲ ಹುಡ್ಕೊಂಡು ಬಂದು ಲಾಸ್ಟ್ಗೆ thousand five hundred two thousand ಕೊಟ್ಬಿಟ್ಟು ಒಂದು ಬಾಕ್ಸ್ ಪಟಾಕಿನ ತೊಗೊಂಬಂದ್ವಿ. ಎಲ್ಲೂ ಪಟಾಕಿನೇ ಸಿಗಲಿಲ್ಲ. ಮಕ್ಕಳು ಬೇರೆ ಪಟಾಕಿ ಹೊಡಿಬೇಕು ಹೊಡಿಬೇಕು ಅಂತ ಬಲವಂತ ಮಾಡ್ತಾಯಿದ್ರು. ಹಾಗಾಗಿ ಎಲ್ಲೆಲ್ಲೋ ಹೋಗಿ ಹುಡ್ಕೊಂಡು ಎರಡು ಸಾವಿರ ಕೊಟ್ಟು ಪಟಾಕಿ ಬಾಕ್ಸನ್ನು ತೊಗೊಂಬಂದ್ವಿ ಇಬ್ರಿಗೂ ಅಂತ ಹೇಳ್ಬಿಟ್ಟು. ಹಾಗಾಗಿ ನೆಕ್ಸ್ಟ್ ಅದಾದ ತಕ್ಷಣವೇ ನಮಗೆ ಇದು ಪಟಾಕಿ ಚೀಟಿ ಸ್ಟಾರ್ಟ್ ಆಗೋಯ್ತು. ಯಾರ್ಯಾರು ಹಾಕಂಗಿದ್ರೆ ಹಾಕಿ ಅಂತ ಹೇಳಿದ್ರು. ಸೊ ನಾನು ವಿಚಾರಿಸಿದೆ ಏನೆಲ್ಲ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ನನಗೂ ಇಷ್ಟ ಆಯಿತು ಸ್ಕೀಮ್ ಎಲ್ಲನೂ. ನಾನು ಕೂಡ ಪಟಾಕಿ ಚೀಟಿ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದೆ. Last year October two thousand twenty ತ್ರೀಯಲ್ಲಿ ಪಟಾಕಿ ಚೀಟಿ ಸ್ಟಾರ್ಟ್ ಆಗಿದ್ದು. ಒಂದು ಅಂದರೆ ಮಂತ್ಲಿ ನಾವು ಟೂ ತೌಸಂಡ್ ಪೇ ಮಾಡಬೇಕು. ಎಷ್ಟಾದರೂ ಪೇ ಮಾಡ್ಬೋದು. ತ್ರೀ ಹಂಡ್ರೆಡ್ ಇದೆ, ಫೋರ್ ಹಂಡ್ರೆಡ್ ಇದೆ, ಫೈವ್ ಹಂಡ್ರೆಡ್ದಿದೆ, ಸೆವೆನ್ ಹಂಡ್ರೆಡ್ದಿದೆ, ಮತ್ತು thousand, thousand five hundred, two thousand, five thousand, ಈ ರೀತಿ ನಮಗೆ ಎಷ್ಟಾಗುತ್ತೋ ಅಷ್ಟು ನಾವು ಪೇ ಮಾಡ್ಬೋದು. ಸೊ ನನಗೆ ಇದು ಒಂದು ಸ್ಕೀಮ್ ಇಷ್ಟ ಆಯಿತು. ಹಾಗಾಗಿ ಟೂ ತೌಸಂಡ್ ಪೇ ಮಾಡೋದು ಇಷ್ಟ ಆಯಿತು. ಯಾಕಂದರೆ ಇದರಲ್ಲಿ ನಮಗೆ ತ್ರೀ ಗ್ರಾಮ್ಸ್ ಗೋಲ್ಡ್ ಕೂಡ ಕೊಡ್ತೀವಿ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಈ ಒಂದು ಪಟಾಕಿ ಚೀಟಿನ ಆಯ್ಕೆ ಮಾಡಿಕೊಂಡೆ. So monthly two thousand pay ಮಾಡಬೇಕು. ಸೊ ಟೂ ತೌಸಂಡ್ ಪೇ ಮಾಡಿದ್ರೆ ಟ್ವೆಲ್ ಮಂತ್ಸ್ಗೆ ಟ್ವೆಂಟಿ ಫೋರ್ ತೌಸಂಡ್ ಆಗುತ್ತೆ. ಸೊ ಈ ಟ್ವೆಂಟಿ ಫೋರ್ ತೌಸಂಡ್ಗೆ ನಮಗೇನೆಲ್ಲ ಸಿಗುತ್ತೆ ಅಂತಂದರೆ, so last year gold rate ಬಂದುಬಿಟ್ಟು around five thousand seven hundred ಇತ್ತು, ಟ್ವೆಂಟಿ ಟು ಕ್ಯಾರೆಟು. ಬಟ್ ಈ ವರ್ಷಕ್ಕೆ ಒಂದೇ ವರ್ಷಕ್ಕೆ ಇಷ್ಟೆಲ್ಲ ಜಾಸ್ತಿ ಆಗಿದೆ ಗೋಲ್ಡ್ ರೇಟು, ನಿಮಗೆ ಗೊತ್ತಿರ್ಬೋದು. ಸೊ ಆವಾಗ ಆ ಕ್ಯಾಲ್ಕುಲೇಷನ್ ಮೇಲೆ ಓಕೆ ಅಂತ ಹೇಳಿಬಿಟ್ಟು ನಾನು ಟೂ ತೌಸಂಡ್ ಕಟ್ಟೋದಕ್ಕೆ ಒಪ್ಕೊಂಡಿದ್ದು. ಬಟ್ ಅವರು ತ್ರೀ ಗ್ರಾಮ್ ಗೋಲ್ಡು ಹಾಗೆಯೇ ರೇಷನ್ನು ಟ್ವೆಂಟಿ ಐಟಮ್ಸು ರೇಷನಲ್ಲಿ, ಅದರಲ್ಲಿ ಅಂದರೆ ಅಕ್ಕಿ, ಬೇಳೆ, ಎಣ್ಣೆ, ಮತ್ತು ಬಾಗ್ನದ ಮೊರ, ಮತ್ತು ಅರಿಶಿನ, ಕುಂಕುಮ, ಕೆಂಪಕ್ಕಿ, ಇನ್ನೂ ಏನೇನೋ ಒಂದು ಟ್ವೆಂಟಿ ಐಟಮ್ಸ್ನ ಕೊಡ್ತೀವಿ ಅಂತ ಹೇಳಿದರು. ಹಾಗೆಯೇ ಪಟಾಕಿ ಬಾಕ್ಸು ಮತ್ತು ಒಂದು ಕುಕ್ಕರ್ ಗಿಫ್ಟಾಗಿ ಕೊಡ್ತೀವಿ ಅಂತ ಹೇಳಿದರು.
ಅದಕ್ಕೋಸ್ಕರ ನನಗೂ ಕೂಡ ವರ್ತ್ ಅಂತ ಅನ್ನಿಸ್ತು. ಹಾಗಾಗಿ ಸರಿ ಆಯಿತು ಅಂತ ಹೇಳಿ ನಾನು ಪಟಾಕಿ ಚೀಟಿ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದೆ. ಯಾಕಂದರೆ ಲಾಭನೇ ಅಲ್ವಾ ಇದು. ಟ್ವೆಂಟಿ ಫೋರ್ ತೌಸಂಡ್ ಅಂದರೆ ಲೆಕ್ಕ ಹಾಕ್ಕೊಳ್ಳಿ, ಅದರಲ್ಲಿ ತ್ರೀ ಗ್ರಾಮ್ ಗೋಲ್ಡ್ ಅಂತ ಅವಾಗೇ ಅವರು ಹೇಳಿದರು. So three gram gold, ration, ಜೊತೆಗೆ ಪಟಾಕಿ ಬಾಕ್ಸು, ಒಂದು ಕುಕ್ಕರು ವರ್ತ್ ಅಂತ ಅನ್ನಿಸ್ತು. ಸೊ ಹಾಗಾಗಿ monthly monthly two thousand two thousand ನಾನು ಪೇ ಮಾಡ್ಕೊಳ್ತಾ ಬಂದೆ. ಸೊ ಟೂ ತೌಸಂಡ್ ಪೇ ಮಾಡೋದ್ರಿಂದ ನಮಗೆ ಎಲ್ಲೋ ಒಂದು ಇದು ಕೂಡ ಒಂದು ಸೇವಿಂಗ್ಸೇ ಅಲ್ವಾ. ಸೊ ಸೇವಿಂಗ್ಸ್ಗೆ ನಾನಾ ರೀತಿಯಲ್ಲಿ ನಾವು ಸೇವ್ ಮಾಡ್ಬೋದು ಮನ್ಸು ಮಾಡಿದ್ರೆ. ಸೊ ಇದು ಪಟಾಕಿ ಚೀಟಿ, ಹಾಗೆ ನಾರ್ಮಲ್ ಇದು ಕೂಗೋ ಚೀಟಿ, ಸೊ ಹೀಗೆ ತುಂಬ ಚೀಟಿಗಳಿದ್ದಾವೆ. ಇದನ್ನೆಲ್ಲದು ನೋಡಿಕೊಂಡು ನಮಗೆ ಅಂದರೆ ಮೋಸ ಮಾಡೋರು ಇರಬಾರ್ದು. ಹಾಗೆಯೇ ನಮ್ಗೆ ಚೆನ್ನಾಗಿ ಪರಿಚಯ ಇರೋರು, ತುಂಬ ವರ್ಷಗಳಿಂದ ಗೊತ್ತಿರೋರು ಇದ್ದರೆ ಪರವಾಗಿಲ್ಲ, ಅವ್ರ ಹತ್ರ ಹಾಕ್ಬೋದು. ಸೊ ಆ ಥರ ಇದ್ದಾಗ ನಾವು ಹಾಕಬೇಕು. ಅದಕ್ಕೋಸ್ಕರ ನಾನು ಹಾಕೋಣ ಹಾಕೋಣ ಅನ್ಕೋತಿದ್ದೆ. ಬಟ್ ಫೈನಲಿ ಈ ವರ್ಷ ಹಾಕ ಸರಿ ಹಾಕೇ ಬಿಡೋಣ ಅಂತ ಹೇಳ್ಬಿಟ್ಟು, ಅದಕ್ಕೆ ಮುಂಚೆ ಲಾಸ್ಟ್ ಇಯರ್ ಹಾಕಿರಲಿಲ್ಲ, ಅದಕ್ಕೆ ಹಿಂದಿನ ವರ್ಷ ಹಾಕಿದ್ದೆ. ಬಟ್ ಆವಾಗ amount three hundred four hundred ಆ ಥರ ಕಟ್ತಿದ್ದೆ. ಆಮೇಲೆ ಇನ್ನೊಂದು ವರ್ಷ ಕಟ್ಟಿದ್ದೆ, ಆವಾಗ ತೌಸಂಡ್ ರುಪೀಸ್ ಒಂದು ಸಲ ಪೇ ಮಾಡಿದ್ದೆ. ಆವಾಗ ಗೋಲ್ಡೆಲ್ಲ ತೊಗೊಂಡಿರಲಿಲ್ಲ. ಸೊ ತೌಸಂಡ್ ರುಪೀಸ್ ಪೇ ಮಾಡಿಬಿಟ್ಟು ನಿಮಗೆ ಐಟಮ್ಸು ಮತ್ತು ಇದು ಬಾಕ್ಸ್ಗಳೆಲ್ಲ ಬರುತ್ತಲ್ಲ, ಆ ರೀತಿ ಎಲ್ಲ ಬಂದಿತ್ತು. ಸೊ ಇವಾಗ ಇದು ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಇದನ್ನು ಮಾಡ್ಕೊಂಡು ಬಂದೆ. ಟೂ ತೌಸಂಡ್ ಪೇ ಮಾಡೋದು ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಗೋಲ್ಡ್ ಕೂಡ ಅಷ್ಟೇ ವರ್ತ್ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ತೊಗೊಂಡಿದ್ದು. ಸೊ ಯಾವುದೇ ಕಾರಣಕ್ಕೂ ನಮಗೆ ಗೋಲ್ಡ್ ಅನ್ನೋದು ಒಂದೊಳ್ಳೆ ಇನ್ವೆಸ್ಟ್ಮೆಂಟೇ ಅಲ್ವಾ, ಅದಕ್ಕೋಸ್ಕರ. ಅದಾದಮೇಲೆ ಇವಾಗ ತ್ರೀ ಗ್ರಾಮ್ ಇಯರಿಂಗಿಗೆ ಎಷ್ಟು ರೇಟ್ ಆಗ್ಬೋದು? ಸೊ ತುಂಬ ಜನಕ್ಕೆ ಇದು ಕನ್ಫ್ಯೂಷನ್ ಇದೆ, ಗೋಲ್ಡ್ ರೇಟ್ನ ಹೆಂಗೆ ಕ್ಯಾಲ್ಕುಲೇಟ್ ಮಾಡೋದು ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ಇವತ್ತು ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಹೇಗೂ ಇದನ್ನು ಶೇರ್ ಮಾಡಬೇಕಲ್ವ, ನಿಮಗೂ ಕೂಡ ಡೌಟ್ಸ್ ಇರೋದೆಲ್ಲ ಕ್ಲಿಯರ್ ಆಗುತ್ತೆ ಅನ್ನೋ ಕಾರಣಕ್ಕೆ. ಫಾರ್ ಎಕ್ಸಾಂಪಲ್ ಇವಾಗ ನೀವು ಎಷ್ಟು ಗ್ರಾಮ್ ಆದರೂ ಇದರಲ್ಲಿ ಆ್ಯಡ್ ಮಾಡ್ಕೊಬೋದು. ನಾನಿವಾಗ ಒಂದು ತ್ರೀ ಗ್ರಾಮ್ ಗೋಲ್ಡ್ಗೆ ನಿಮಗೆ ಇದು ಎಸ್ಟಿಮೇಷನ್ನ ಕೊಡ್ತೀನಿ. ಸೊ ಮೂರು ಗ್ರಾಮ್ ಇಯರಿಂಗ್ಸ್ಗೆ ಅದು nine one six hallmark, so nine one six hallmark ಇರೋಂಥದ್ದು. ಆದಷ್ಟು ಡೈಲಿ ಯೂಸ್ಗಾದರೆ ಏಯ್ಟಿ ಫೈವ್ ಕೆ ಡಿ ಎಮ್ನ ಯೂಸ್ ಮಾಡ್ಬೋದು. ಸೊ ಕೆ ಡಿ ಎಮ್ ಅಂತಂದರೆ ಅದರಲ್ಲಿ ಕ್ಯಾಡ್ಮಿಯಮ್ ಅನ್ನೋ ಅನ್ನೋ ಒಂದು ಮೆಟಲ್ನ ಆ್ಯಡ್ ಮಾಡಿರ್ತಾರೆ. ಸೊ ಗೋಲ್ಡ್ ಇರುತ್ತೆ ಅದರಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಗೋಲ್ಡ್ ಇರುತ್ತೆ, ಇನ್ನು ಟ್ವೆಂಟಿ ಫೈವ್ ಪರ್ಸೆಂಟು ಕ್ಯಾಡ್ಮಿಯಮ್ನ ಆ್ಯಡ್ ಮಾಡಿರ್ತಾರೆ. ಅದಕ್ಕೆ eighty five K D M ಅಂತ ಹೇಳ್ತಾರೆ. ಸೊ ಕೆ ಡಿ ಎಮ್ಮು ಯಾವಾಗಲೂ ಆದರೂ ನಮಗೆ ಡೈಲಿ ಯೂಸ್ಗೆ ಗಟ್ಟಿ ಇರುತ್ತೆ ಅಂತ ಕಾರಣಕ್ಕೆ ನಾವು ಅದನ್ನು ಗೋ ತೊಗೋಬೋದು. ಬಟ್ ನಮಗೇನಾದರೂ ಇನ್ವೆಸ್ಟ್ಮೆಂಟ್ಗೆ ಮಾಡ್ತಾಯಿದ್ದೀರಾ ಅಂದರೆ ಟ್ವೆಂಟಿ ಫೋರ್ ಕ್ಯಾರೆಟ್ ಅಥವಾ ಟ್ವೆಂಟಿ ಟು ಕ್ಯಾರೆಟ್ನ ತೊಗೊಂಡ್ರೆ ಒಳ್ಳೆಯದು. ಯಾಕಂದರೆ ಅಷ್ಟೇ ರೇಟ್ಗೆ ಕೊಡ್ತಾರೆ, ಅಷ್ಟೇ ರೇಟ್ಗೆ ಹಾಕ್ಕೊತಾರೆ, ಮಾಡ್ತಾರೆ. ಏಯ್ಟಿ ಫೈವ್ ಕೆ ಡಿ ಎಮ್ಗೂ ಅದೇ ಮಾಡ್ತಾರೆ. ಏಯ್ಟಿ ಫೈವ್ ಕೆ ಡಿ ಎಮ್ಗೂ ಇದಕ್ಕೂ ಏನಂದರೆ difference thousand rupees around thousand thousand five hundred difference ಬರುತ್ತೆ.
ಈ ಚಿನ್ನಕ್ಕೂ ಆ ಚಿನ್ನಕ್ಕೂ. ಓಕೆ, ಈಗ ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಇರೋವಂಥದ್ದು ನೋಡಿ ತೊಗೊಂಡ್ರೆ ನಮಗೆ ಇವಾಗ ಇವಾಗ ಅಟ್ ಪ್ರೆಸೆಂಟ್ ನಡೀತಾ ಇರೋದು, ನಾನು ಒಂದು ಫಿಫ್ಟೀನ್ ಡೇಸ್ ಹಿಂದೆ ತೊಗೊಂಡಿದ್ದು. ಸೊ ಆಗ ಅಕ್ಟೋಬರಿಂದ ಸ್ಟಾರ್ಟ್ ಮಾಡಿದ್ದು ಸೆಪ್ಟೆಂಬರ್ಗೆ ಕಂಪ್ಲೀಟ್ ಆಯಿತು. ಅದಾದಮೇಲೆ ಸೆಪ್ಟೆಂಬರಲ್ಲೇ ಸರಿ ಆಯಿತು, ಯಾರಾದರೂ ಗೋಲ್ಡ್ ತೊಗೊಳೋರಾದರೆ ತೊಗೊಂಡ್ಬಿಡಿ ಅಂತ ಹೇಳಿದರು. ಸೊ ನಾವು ಹೋಗಿ ತೊಗೊಂಡು ಬಂದ್ವಿ. ಅದಾದಮೇಲೆ ಇನ್ನೂ ರೇಷನ್ ಎಲ್ಲ ಕೊಡ್ತಾರೆ. ಸೊ ಅದನ್ನೆಲ್ಲ ಕೊಟ್ಟಾಗ ಏನೆಲ್ಲ ಕೊಟ್ಟರು ಪಟಾಕಿ ಚೀಟಿಯಲ್ಲಿ ಅನ್ನೋದನ್ನ ಕೂಡ ನಾನು ಶೇರ್ ಮಾಡ್ತೀನಿ. ಆ ವಿಡಿಯೋ ಕೂಡ ಶೇರ್ ಮಾಡ್ತೀನಿ, ಏನೆಲ್ಲ ಸಿಕ್ತು ಎಕ್ಸ್ಟ್ರಾ ಅಂತ ಹೇಳ್ಬಿಟ್ಟು. ಈಗ ಸದ್ಯಕ್ಕೆ ಇದನ್ನ ತೊಗೊಂಡಿದ್ದೀನಲ್ಲ, ಇದನ್ನೇ ಶೇರ್ ಮಾಡ್ತಾಯಿದ್ದೀನಿ. ಸೊ ಇವಾಗ ನಾನು ತ್ರೀ ಗ್ರಾಮ್ ತೊಗೊಂಡಿದ್ದೀನಲ್ಲ, ಸೊ ತ್ರೀ ಗ್ರಾಮ್ಗೆ ಇವಾಗಿನ ಒಂದು ಫಿಫ್ಟೀನ್ ಡೇಸ್ ಹಿಂದೆ ಇದ್ದದ ರೇಟು ಆರು ಸಾವಿರದ ಆರುನೂರು ರೂಪಾಯಿ. ಬಟ್ ಇವಾಗ ಇನ್ನೂ ಜಾಸ್ತಿ ಆಗಿದೆ, around seven thousand seven thousand one hundred ಆಗಿದೆ ರೇಟು. ಸರಿಯಾಗಿ ನಾನು ಚೆಕ್ ಮಾಡಿಲ್ಲ. ಅರೌಂಡ್ ನಿನ್ನೆನೋ ಮೊನ್ನೆನೋ ನೋಡಿದಾಗ seven thousand seven thousand one hundred ಆ ರೇಂಜಲ್ಲಿತ್ತು ಟ್ವೆಂಟಿ ಟು ಕ್ಯಾರೆಟೇನೆ. ಸೊ ಎಷ್ಟು ಚೇಂಜಸ್ ಅಲ್ಲ ಒಂದೇ ವರ್ಷಕ್ಕೆ. Last year five thousand seven hundred ಇದ್ದಿದ್ದು ಗೋಲ್ಡು, ಈ ವರ್ಷ ಆಲ್ರೆಡಿ ಸೆವೆನ್ ತೌಸಂಡ್ ಒನ್ ಹಂಡ್ರೆಡ್ಗೆ ಜಂಪ್ ಆಗಿದೆ. ಸೊ ಅದಕ್ಕೋಸ್ಕರ ಇಲ್ಲಿ ಇವಾಗ ಸಿಕ್ಸ್ ನಾನೇನು ತಗೋ ಎಷ್ಟು ರೇಟಿಗೆ ತೊಗೊಂಡಿದ್ದೆ ಅಷ್ಟೇ ರೇಟ್ಗೆ ಕ್ಯಾಲ್ಕುಲೇಟ್ ಮಾಡ್ತಾಯಿದ್ದೀನಿ. ಸೊ ನೀವು ಇವಾಗಿನ ರೇಟ್ಗೆ ನೀವು ಕ್ಯಾಲ್ಕುಲೇಟ್ ಮಾಡ್ಕೊಬೋದು. So six thousand six hundred, so three grams into six thousand six hundred actual gold rate ಬಂದುಬಿಟ್ಟು nineteen thousand eight hundred rupees ಆಗುತ್ತೆ. ಸೊ ಇದು ಆ್ಯಕ್ಚುಯಲ್ ಗೋಲ್ಡ್ ರೇಟ್. ಸೊ ಇದಕ್ಕೆ ವೇಸ್ಟೇಜ್ ಅಂತ ಆ್ಯಡ್ ಮಾಡ್ತಾರೆ ಟ್ವೆಲ್ ಪರ್ಸೆಂಟು. ಸೊ ವೇಸ್ಟೇಜ್ ಅಂತ ಆ್ಯಡ್ ಮಾಡಿದಾಗ ಸೊ ಈ ಅಮೌಂಟ್ ಇರುತ್ತಲ್ಲ nineteen thousand eight hundred amount, ಅದಕ್ಕೆ ಟ್ವೆಲ್ ಪರ್ಸೆಂಟ್ನ ನಾವು ಮಲ್ಟಿಪ್ಲೈ ಮಾಡಬೇಕು. ಸೊ ಟ್ವೆಲ್ ಪರ್ಸೆಂಟ್ನ ಮಲ್ಟಿಪ್ಲೈ ಮಾಡಿ ಡಿವೈಡೆಡ್ ಬೈ ಹಂಡ್ರೆಡ್ ಅಂತ ಕೊಡಬೇಕು. ತುಂಬ ಜನಕ್ಕೆ ಇದೆ ಕನ್ಫ್ಯೂಷನು, ಹೆಂಗೆ ಇವ್ರು ಲೆಕ್ಕ ಹಾಕ್ತಾರೆ, ಏನೇನೋ ಲೆಕ್ಕ ಹಾಕ್ಬಿಟ್ಟು ಕೊಟ್ಬಿಡ್ತಾರಲ್ವ, ಗೋಲ್ಡ್ ರೇಟ್ ಇರೋದೇ ಒಂದು, ನಾವು ಕೊಡೋದೇ ಒಂದು ಅಂತೆಲ್ಲ ಕನ್ಫ್ಯೂಷನ್ ಇರುತ್ತಲ್ಲ. ಸೊ ಏನೆಲ್ಲ ಆ್ಯಡ್ ಮಾಡ್ತಾರೆ, ಸೊ ಇದ್ರ ಬಗ್ಗೆ ನಾವು ತಿಳ್ಕೊಂಡಿದ್ದಾಗ ನಾವು ಇದನ್ನು ಕ್ಯಾಲ್ಕುಲೇಟ್ ಮಾಡಿ ಅವ್ರಿಗೆ ಹೇಳ್ಬೋದು. ಸೊ ಎಲ್ಲಾದರೂ ಅವ್ರೇನಾದ್ರು ಜಾಸ್ತಿ ಹಾಕ್ತಿದ್ದಾರಾ ಕಡಿಮೆ ಹಾಕ್ತಿದ್ದಾರಾ ಅಂತ ನಮಗೂ ಕೂಡ ಐಡಿಯಾ ಬರುತ್ತೆ. ಅದಕ್ಕೋಸ್ಕರ ಈ ವಿಡಿಯೋನ ಶೇರ್ ಮಾಡ್ತಾ ಇರೋದು. ಸೊ ಈಗ ನೈನ್ಟೀನ್ ತೌಸಂಡ್ ಏಯ್ಟ್ ಹಂಡ್ರೆಡ್ ಇದೆ ಅಲ್ವಾ, so nineteen thousand eight hundred gold ರೇಟ್ಗೆ into twelve percent, so twelve percent ವೇಸ್ಟೇಜ್ನ add ಮಾಡಿದ್ರೆ ನಮಗೆ two thousand three seventy six ಬರುತ್ತೆ. ಸೊ ಈ ಒಂದು ಇದು ತ್ರೀ ಗ್ರಾಮ್ಸ್ಗೆ ಓವರಾಲೇ ತಗೊಂಡಿರೋದು. ಸೊ ತ್ರೀ ಗ್ರಾಮ್ಸ್ಗೆ ನಮಗೆ ವೇಸ್ಟೇಜ್ ಬಂದುಬಿಟ್ಟು two thousand three seventy six ಇದು ವೇಸ್ಟೇಜು. ಸೊ ಇದು ನಮಗೆ ಮತ್ತೆ ರೀಫಂಡಬಲ್ ಇಲ್ಲ, ಏನಕ್ಕೂ ಇದು ಪ್ರಯೋಜನ ಇಲ್ಲ, ಆದರೂ ನಾವು ಇದನ್ನು ಕಟ್ಟಲೇಬೇಕು. ಯಾಕೆಂದರೆ ಇದು ಗೋಲ್ಡೆಲ್ಲ ಮಾಡಬೇಕಾದ್ರೆ ವೇಸ್ಟೇಜ್ ಅಂತ ಹೋಗುತ್ತಲ್ಲ, ಸೊ ಅದನ್ನು ನಾವೇ ಪೇ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಇದೇನು ಮತ್ತೆ ರೀಸೇಲ್ ವ್ಯಾಲ್ಯೂ ಆಗಲಿ ಏನೂ ಇರೋದಿಲ್ಲ ಇದಕ್ಕೆ, ಜಸ್ಟ್ ನಾವು ಇದನ್ನು ಪೇ ಮಾಡಬೇಕಷ್ಟೇನೆ. ಸೊ ಇದು ವೇಸ್ಟೇಜು, ಇದು ನಮಗೆ ಆ್ಯಡ್ ಮಾಡಿಬಿಡ್ತಾರೆ ಇದರಲ್ಲೇ. ಸೊ ಸಪೋಸ್ ಕೆಲವ್ರು ಏನು ಮಾಡ್ತಾರೆ ಅಂದರೆ ಇದಕ್ಕೇ ಪಾಯಿಂಟ್ ಫೈವ್ ಗ್ರಾಮ್ಸ್ ಅಂತ ಆ್ಯಡ್ ಮಾಡಿಬಿಡ್ತಾರೆ, ಇಲ್ಲಾಂದರೆ ತ್ರೀ ಪಾಯಿಂಟ್ ಟೂ ಗ್ರಾಮ್ಸು ಅಥವಾ ಅದು ಎಗೇನ್ ಡಿಪೆಂಡ್ ಅಪಾನ್ ಸ್ಟೋನ್ಸ್ ಏನಾದರೂ ಇತ್ತು ಅದು ಇದು ಅಂದರೆ ಒಂದೊಂದು ಅಂಗಡಿಯಲ್ಲಿ ಒಂಥರ ಲೆಕ್ಕ ಹಾಕ್ತಾರೆ. ಕೆಲವ್ರ ಅಂಗಡಿಗಳಲ್ಲಿ ಟ್ವೆಲ್ ಪರ್ಸೆಂಟ್ ವೇಸ್ಟೇಜ್ ಅಂತ ತೋರಿಸೋದಿಲ್ಲ, ಇಲ್ಲೇ three point five grams wastage ಅಥವಾ ಇದು ಚಿನ್ನ ಮೂರು ಗ್ರಾಮ್ ಇತ್ತು ಅಂದರೆ ಅದಕ್ಕೆ five hundred me five hundred milli ಹಾಕ್ತಾರೆ ವೇಸ್ಟೇಜು. ಕೆಲವರು six hundred milli, seven hundred milli ಆ ಥರ ಒಂದು ಗ್ರಾಮ್ ಮೇಲೆ ಇಷ್ಟು ಅಂತ ಲೆಕ್ಕ ಹಾಕಿ ಹಾಕ್ತಾರೆ. ಒಂದೊಂದು ಅಂಗಡಿಗಳಲ್ಲಿ ಒಂದೊಂದು ಥರ. ಸೊ ನೋಡ್ಕೋಬೇಕು ನಾವು ಕೂಡ ಅದನ್ನು ನೋಡಿಕೊಂಡು ಈ ರೀತಿ ನಾವು ಕ್ಯಾಲ್ಕುಲೇಟ್ ಮಾಡ್ಕೋಬೇಕು. ಸೊ ಇದು ವೇಸ್ಟೇಜು. ಸೊ ಇವಾಗ ಗೋಲ್ಡು ಪ್ಲಸ್ ವೇಸ್ಟೇಜ್ ಎಷ್ಟಾಯಿತು ನಮಗೆ? Twenty two thousand one seventy six ಆಯಿತು. ಸೊ ಈ twenty two thousand one seventy six ಇವಾಗ ಇದು ಗೋಲ್ಡ್ ಪ್ಲಸ್ ವೇಸ್ಟೇಜ್ ಅಮೌಂಟ್ ಇಷ್ಟ ಆಯ್ತಲ್ವಾ. ಇದಕ್ಕೆ again G S T add ಮಾಡ್ತಾರೆ three percent. So three percent G S T ಗೋಲ್ಡ್ಗೆ three percent ಇದೆ ಅಲ್ವಾ. So G S T add ಮಾಡಿದ್ರೆ ನಮಗೆ ಜಿ ಎಸ್ ಟಿ ಹೇಗೆ ಆ್ಯಡ್ ಮಾಡೋದಂದರೆ ಇದು ಈ ಪ್ರೈಸ್ಗೆ ಆ್ಯಡ್ ಮಾಡ್ತಾರೆ. ನಮಗೆ ಒರಿಜಿನಲ್ ಗೋಲ್ಡ್ ಪ್ರೈಸ್ ಇರುತ್ತಲ್ಲ ಅದಕ್ಕೆ ಆ್ಯಡ್ ಮಾಡಲ್ಲ, full total over all price ಏನಿರುತ್ತಲ್ವ wastage ಎಲ್ಲ ಸೇರಿ ಆ ಪ್ರೈಸ್ಗೆ ಜಿ ಎಸ್ ಟಿನ ಆ್ಯಡ್ ಮಾಡ್ತಾರೆ. So G S T add ಮಾಡಿದಾಗ twenty two thousand one seventy six into three, so three divided by hundred ಮಾಡಿದಾಗ ಸಿಕ್ಸ್ ಸಿಕ್ಸ್ಟಿ ಫೈವ್ ಬರುತ್ತೆ. ಸೊ ಇದು ಬಂದ್ಬಿಟ್ಟು G S T, goods and service tax. So service tax ನಾವು ಕಟ್ಟಲೇಬೇಕು. ಸೊ ಇದನ್ನು ಕೂಡ ಅವಾಯ್ಡ್ ಮಾಡೋ ಹಾಗಿಲ್ಲ. ಸೊ ಟೋಟಲಾಗಿ gold rate nineteen thousand eight hundred, wastage twelve percent two thousand three seventy six, G S T three percent six sixty five, ಟೋಟಲಾಗಿ twenty two thousand eight forty one. So ಮೂರು ಗ್ರಾಮ್ ಚಿನ್ನ ಇವಾಗ ನಾವು ತೊಗೋಬೇಕು ಅಂತಂದರೆ around twenty two thousand eight forty one rupees ಆಗುತ್ತೆ. ಸೊ ನಾವು ಇಷ್ಟು ಪೇ ಮಾಡಬೇಕಾಗುತ್ತೆ. ಸೊ ಇದರಲ್ಲಿ ಕೆಲವರು ಮೇಕಿಂಗ್ ಚಾರ್ಜಸ್ನ ಆ್ಯಡ್ ಮಾಡ್ತಾರೆ, ಇನ್ನು ಕೆಲವರು ಮೇಕಿಂಗ್ ಚಾರ್ಜಸ್ ಆ್ಯಡ್ ಮಾಡೋದಿಲ್ಲ. ಸೊ ನಮಗೆ ಇದರಲ್ಲಿ ಮೇಕಿಂಗ್ ಚಾರ್ಜಸ್ ಏನೂ ಆ್ಯಡ್ ಮಾಡಿಲ್ಲ. ಸೊ ಮೇಕಿಂಗ್ ಚಾರ್ಜಸ್ನ ಝೀರೋ ಮಾಡಿದರು. ಅದಕ್ಕೋಸ್ಕರ ಕೆಲವೊಂದು ಅಂಗಡಿಗಳಲ್ಲಿ ಆ್ಯಡ್ ಮಾಡ್ತಾರೆ, ಕೆಲವರು ಆ್ಯಡ್ ಮಾಡೋದಿಲ್ಲ. ಸೊ ಒಂದೊಂದು ಅಂಗಡಿಗಳಲ್ಲಿ ಒಂದೊಂದು ಥರ. ಸೊ ಇದು ನಾವು ಯಾವಾಗಲೂ ತೊಗೊಳ್ಳೋಂಥ ಅಂಗಡಿ, ಇದರಲ್ಲಿ ಕೂಡ ನಾವು ಬಾರ್ಗೇನ್ ಮಾಡ್ಬೋದು. ಸೊ ಬಾರ್ಗೇನ್ ಮಾಡಿ ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳಿ ಇದರಲ್ಲಿ ಕೂಡ ನಾವು ಕಡಿಮೆನ ಮಾಡಿಸ್ಬೋದು. ಕೆಲವೊಂದು ಅಂಗಡಿಗಳಲ್ಲಿ ಗೊತ್ತಿರೋ ಅಂಗಡಿಗಳಲ್ಲಾದರೆ ಬಾರ್ಗೇನಿಂಗ್ ಮಾಡಿ ತೊಗೋತಾರೆ. ಇನ್ನು ಸ್ವಲ್ಪ ದೊಡ್ಡ ದೊಡ್ಡ ಅಂಗಡಿಗಳಿಗೆಲ್ಲ ಹೋದರೆ ಬಾರ್ಗೇನೇ ಇರಲ್ಲ, ಅವ್ರು ಎಷ್ಟು ರೇಟ್ ಹಾಕ್ತಾರೋ ಅಷ್ಟು ಕೊಟ್ಬಿಟ್ಟು ತೊಗೊಂಡು ಬರ್ತಾ ಇರಬೇಕು. ಸೊ ಇವಾಗ ಟೋಟಲಾಗಿ ತ್ರೀ ಗ್ರಾಮ್ಸ್ ಇಯರಿಂಗ್ಸ್ಗೆ twenty two thousand eight forty one rupees ಆಗುತ್ತೆ. ಅಂದರೆ ಒಂದು ಫಿಫ್ಟೀನ್ ಡೇಸ್ ಹಿಂದ್ಗಡೆ. ಸೊ ಇವಾಗಿನ ಲೆಕ್ಕ ಹಾಕ್ಕೊಂಡ್ರೆ ಇನ್ನು ಹದಿನೈದು ದಿನಕ್ಕೆ ಮತ್ತೆ ಜಾಸ್ತಿ ಆಗಿದೆ, ಇವಾಗಿನ ಲೆಕ್ಕಕ್ಕೆ ಇನ್ನೂ ಜಾಸ್ತಿ ಬರುತ್ತೆ. ಹಾಗೆಯೇ ಗೋಲ್ಡ್ ಇನ್ವೆಸ್ಟ್ಮೆಂಟು ತುಂಬ ಒಳ್ಳೆ ಇನ್ವೆಸ್ಟ್ಮೆಂಟ್ ಅಲ್ವಾ. ಸೊ ಒಂದು ಮೂರು ಗ್ರಾಮ್ ಚಿನ್ನನ ನಾವು ತೊಗೊಂಡಿದ್ದೀವಿ ಅಂತಂದರೆ ಅದಕ್ಕೆ ಇವಾಗ ಒಂದು ಎರಡು ವರ್ಷ ಮೂರು ವರ್ಷ ಬಿಟ್ಟರೆ, ಸೊ ಇವಾಗೇ ಸೆವೆನ್ ತೌಸಂಡ್ ಒನ್ ಹಂಡ್ರೆಡ್ ಆಗಿದೆ. ಇನ್ನು ಒಂದು ವರ್ಷ ಒಂದೂವರೆ ವರ್ಷ ಎರಡು ವರ್ಷ ಆ ಥರ ಬಿಟ್ಟರೆ around eight thousand five hundred ಅಂತ ಒಂದು ಅಂದಾಜು ಇಟ್ಕೊಳ್ಳೋಣ. ಸೊ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ ನಾವು ತೊಗೊಂಡಿರೋದಕ್ಕೂ ಇದಕ್ಕೆ ಏನಾದರೂ ಟ್ಯಾಲಿ ಆಗುತ್ತಾ ನೋಡೋದಕ್ಕೆ, ಅಂದರೆ ನಮಗೆ ಪ್ರಾಫಿಟಾ ಲಾಸಾ ಅಂತ ನೋಡೋದಕ್ಕೆ.
ಸೊ ಅರೌಂಡ್ ಒಂದು ಏಯ್ಟ್ ತೌಸಂಡ್ ಫೈವ್ ಹಂಡ್ರೆಡ್ ಅಂತ ಇಟ್ಕೊಳ್ಳೋಣ. So twenty five thousand five hundred ಆಗುತ್ತೆ. ಯಾವಾಗ ಇನ್ನೊಂದು ಟೂ ಇಯರ್ಸ್ ಯಾವಾಗ ಅದು ಏಯ್ಟ್ ತೌಸಂಡ್ ಫೈವ್ ಹಂಡ್ರೆಡ್ ಒಂದು ಗ್ರಾಮ್ ಆಗುತ್ತಲ್ಲ, ಸೊ ಆಗುತ್ತಂತೆ. ಇನ್ನು ಟೆನ್ ತೌಸಂಡು ಟ್ವೆಲ್ ತೌಸಂಡ್ ಆ ಥರ ಆಗುತ್ತೆ ಅಂತ ಹೇಳ್ತಾಯಿದ್ರು. ಸೊ ಖಂಡಿತ ರೇಟ್ ಜಾಸ್ತಿ ಆಗೇ ಆಗುತ್ತೆ. ಯಾಕೆಂದರೆ ನನಗೆ ಗೊತ್ತಿರೋ ಪ್ರಕಾರ ನಮ್ಮ ವಿನಯ್ ಹುಟ್ಟೋ ಟೈಮಲ್ಲಿ ಗೋಲ್ಡ್ ರೇಟ್ ಇದ್ದಿದ್ದು ಬಂದುಬಿಟ್ಟು around six hundred seven hundred ಇತ್ತು. ನನಗೆ ಗೊತ್ತು, ಸೆವೆನ್ ಹಂಡ್ರೆಡ್ ಅಂದ್ಕೊಳ್ತೀನಿ. ಸೊ ಸೆವೆನ್ ಹಂಡ್ರೆಡ್ ರುಪೀಸ್ ಏನೋ ಒಂದು ಗ್ರಾಮ್ಗಿತ್ತು. ಸೊ ಆ ಟೈಮಲ್ಲಿ ಆ ಸೆವೆನ್ ಹಂಡ್ರೆಡ್ ರುಪೀಸ್ ಕೊಟ್ಟು ತೊಗೊಳೋದಕ್ಕೇ ಕಷ್ಟ ಇತ್ತು ಆ ಟೈಮಲ್ಲಿ. ಸೊ ಸೆವೆನ್ ಹಂಡ್ರೆಡ್ ರುಪೀಸ್ ಆ ಥರ ಇತ್ತು. ಬಟ್ ಇವಾಗ ಎಷ್ಟಾಗಿದೆ ರೇಟು? ಸೆವೆನ್ ತೌಸಂಡ್. ಅಂದರೆ ಎಷ್ಟು ರೇಟ್ ಇವಾಗ ಹದಿನೈದು ವರ್ಷಕ್ಕೆ ಇಷ್ಟೆಲ್ಲ, ಹದಿನೈದು ಹದಿನಾರು ವರ್ಷ ಈಗ ವಿನಯ್ಗೆ, ಹದಿನಾರು ವರ್ಷಕ್ಕೇ ಎಷ್ಟೆಲ್ಲ ಚೇಂಜಸ್ ಆಗಿದೆ. ಅರೌಂಡ್ ಸೆವೆನ್ ತೌಸಂಡ್ ರುಪೀಸ್ ಜಾಸ್ತಿ ಆಗಿದೆ ಗೋಲ್ಡ್ ರೇಟು. ಸೊ ಆವಾಗೆಲ್ಲ ನಾವು ಕಷ್ಟಪಟ್ಟು ಚಿನ್ನ ಮಾಡಿಸಿಟ್ಬಿಟ್ಟಿದ್ದಿದ್ರೆ ಇವಾಗೆಲ್ಲ ನಮ್ಗೆ ಯೂಸ್ ಆಗ್ತಾಯಿತ್ತು. ಬಟ್ ಇತ್ತು ಆ ಟೈಮಲ್ಲಿ. ಸೊ ಅಮ್ಮ ಕೂಡ ಕೊಡಿಸಿದ್ರು ನಮಗೆ, ಗೋಲ್ಡ್ ಚೈನ್ ಕೊಡಿಸಿದ್ರು, ಓಲೆ ಜುಮ್ಕಿ ಕೊಡಿಸಿದ್ರು ವಿನಯ್ ಹುಟ್ಟಿದ್ದ ಟೈಮಲ್ಲಿ. ಸೊ ಎಲ್ಲನೂ ಆ ಟೈಮಲ್ಲಿ ಕಷ್ಟಗಳು ನಮಗೂ ಹಾಗೆ ಇತ್ತಲ್ವ. ಸೊ ಆವಾಗಿಂದ ಕಷ್ಟಗಳಿಗೆ ಅವಾಗೇ ಅದೆಲ್ಲನೂ ಮಾಯ ಆಗೋಯಿತು. ಯಾಕಂದರೆ ಕಷ್ಟಗಳು ಬರ್ತಾನೆ ಇರುತ್ತೆ ಲೈಫಲ್ಲಿ. ಸೊ ನಮಗೆ ಕಷ್ಟ ಕಾಲಕ್ಕೆ ಅಲ್ವಾ ಚಿನ್ನ ಇರೋದು, ಆ ಕಷ್ಟ ಕಾಲಕ್ಕೆ ಬಳಸ್ಕೊಬೋದು ಅನ್ನೋ ಕಾರಣಕ್ಕೆ ಗೋಲ್ಡ್ ಒಂದು ಒಳ್ಳೆ ಇನ್ವೆಸ್ಟ್ಮೆಂಟೇ. ಹಾಗೆಯೇ ಈ ನಾವೇನಾದರೂ ಇವಾಗ ಇವಾಗ ತೊಗೊಂಡಿದ್ದೀನಲ್ವ ಗೋಲ್ಡು, ಸೊ ಇದು ನನಗೆ ಇಷ್ಟ ಇಲ್ಲ, ಸೊ ನೆಕ್ಸ್ಟು ನಾವೇನಾದರೂ ಅದನ್ನು ಎಕ್ಸ್ಚೇಂಜ್ ಮಾಡಬೇಕು ಅಂತಂದರೆ, ಇನ್ನೊಂದು ಟೂ ಇಯರ್ಸ್ ಬಿಟ್ಟು ನಾನು ಬೇರೆ ಇದನ್ನು ಹಾಕ್ಬಿಟ್ಟು ಬೇರೆ ತೊಗೋತೀವಿ ಅಂತಂದರೆ ಆ ಟೈಮಲ್ಲಿ ಎಗೇನ್ ಅವ್ರು ಏನು ಮಾಡ್ತಾರೆ, ಫೈವ್ ಪರ್ಸೆಂಟ್ ವೇಸ್ಟೇಜ್ ತೆಗಿತಾರೆ. ನಾವು ತೊಗೋಬೇಕಾದ್ರೇನು ವೇಸ್ಟೇಜ್ ಆ್ಯಡ್ ಮಾಡಿ ಕೊಡ್ತಾರೆ. ಸೊ ಅದನ್ನು ವಾಪಸ್ ತೊಗೋಬೇಕಾದ್ರೇನು ಅವರು ವೇಸ್ಟೇಜ್ನ ಕಡಿಮೆ ಮಾಡ್ತಾರೆ ಅದರಲ್ಲಿ. ಸೊ ಫೈವ್ ಪರ್ಸೆಂಟು ಅಂತಂದರೆ eight thousand five hundred into five divided by hundred ಅಂದರೆ ಫೋರ್ ಟ್ವೆಂಟಿ ಫೈವ್ ರುಪೀಸ್ ಒಂದು ಗ್ರಾಮ್ಗೆ. ಸೊ ಮೂರು ಗ್ರಾಮ್ಗೆ ಎಷ್ಟಾಯಿತು? ಒಂದೂವರೆ ಸಾವಿರ ಆಯಿತು ಹತ್ತತ್ರ ಒಂದೂವರೆ ಸಾವಿರ ಅದರಲ್ಲಿ ಮತ್ತೆ ಮೈನಸ್ ಮಾಡ್ತಾರೆ. ಸೊ ಮೈನಸ್ ಮಾಡಿ ನಮಗೆ ಕೊಡೋಂಥದ್ದು ಏಯ್ಟ್ ತೌಸಂಡ್, ಒಂದು ಗ್ರಾಮ್ಗೆ eight thousand seventy five rupees. So eight thousand seventy five rupees ಅಂದರೆ ಇನ್ನೊಂದು ಎರಡು ವರ್ಷಕ್ಕೆ ನಮಗೆ ಈ twenty four thousand two twenty five ಆಗುತ್ತೆ. ಸೊ ನಾವು ತೊಗೊಂಡಿರೋದು ಇಲ್ಲಿ ಟ್ವೆಂಟಿ ಟೂ ತೌಸಂಡ್ಗೆ ತೊಗೊಂಡಿದ್ರೆ ಆಲ್ರೆಡಿ ಇದು ವೇಸ್ಟೇಜ್ ಎಲ್ಲ ಬಿಟ್ಟು. ಸೊ ಆವಾಗ ಇವಾಗಿನ ರೇಟ್ ನೋಡಿದ್ರೆ ನೈನ್ಟೀನ್ ತೌಸಂಡ್ ಏಯ್ಟ್ ಹಂಡ್ರೆಡ್ ಆ ಥರ ಇದ್ದರೆ ಇನ್ನೊಂದು ಟೂ ಇಯರ್ಸ್ಗೆ ಟ್ವೆಂಟಿ ಫೋರ್ ತೌಸಂಡ್ ಆ ಥರ ಆಗಿರುತ್ತೆ. ಸೊ ಆವಾಗ ಅದು ನಮಗೆ ಪ್ರಾಫಿಟೇ ಇರುತ್ತಲ್ಲ. ಸೊ ಒಂದು ಟೂ ಇಯರ್ಸ್ ತ್ರೀ ಇಯರ್ಸ್ ಬಿಟ್ಟು ಮಾರಿದ್ರೆ ನಮಗೆ ಪ್ರಾಫಿಟ್ ಇದೆ. ಅದೇ ಇವಾಗಲೇ ಒಂದು ಎರಡು ಮೂರು ದಿನ ಐದು ದಿನ ಅಂತ ಮಾಡಿದ್ರೆ ನಮಗೆ ಅದು ಲಾಸೇ ಆಗುತ್ತೆ. ಹೀಗೇನು ಇದರಲ್ಲಿ ಏನಾದರೂ ಸ್ಟೋನ್ಸ್ ಇತ್ತು ಅಂದರೆ ಅದು ಸ್ಟೋನ್ಗಳು, ಮಣಿಗಳು, ಕ್ರಿಸ್ಟಲ್ ಬೀಡ್ಸು ಇವೆಲ್ಲದನ್ನು ಹಾಕಿ ಮಾಡಿರ್ತಾರಲ್ಲ ಇವಾಗ ಗೋಲ್ಡು. ಸೊ ಅದನ್ನು ನಾವು ತೊಗೋಬೇಕಾದ್ರೆ ಅವ್ರು ಹೇಳಿರ್ತಾರೆ ಒಂದು ಗ್ರಾಮು ಎರಡು ಗ್ರಾಮ್. ಇವಾಗ ಕ್ರಿಸ್ಟಲ್ ಬೀಡ್ಸ್ ಎಲ್ಲ ಬರುತ್ತೆ ನೋಡಿ. ಸೊ ಕ್ರಿಸ್ಟಲ್ ಬೀಡ್ಸ್ ಎಲ್ಲನೂ ನಾವು ಅದನ್ನ ತೊಗೋಬೇಕಾದ್ರೆ ಅಷ್ಟೇ ರೇಟ್ಗೆ ಹಾಕ್ಕೊಂಡಿರ್ತಾರೆ. ಅದ್ರಲ್ಲಿ ಹೇಳಿರ್ತಾರೆ ಒಂದು ಗ್ರಾಮ್ ಅಷ್ಟೇ ಕ್ರಿಸ್ಟಲ್ ಬೀಡ್ಸ್ ಇದೆ ಅಂತ ಹೇಳ್ಬಿಟ್ಟು. ಬಟ್ ನಾವು ಅದನ್ನು ವಾಪಸ್ ತೊಗೋಬೇಕಾದ್ರೆ ಅವ್ರು ಟೂ ಗ್ರಾಮ್ ಅಂತ ಕ ಇದು ಮಾಡ್ತಾರೆ. ಸ್ಟೋನ್ ಚಾರ್ಜಸ್ ಸ್ಟೋನ್ ಚಾರ್ಜಸನ್ನು ಅವ್ರಿಗೆ ಇಷ್ಟ ಬಂದಂಗೆ ಹಾಕಿರ್ತಾರೆ. ಅದು ನಾವು ಕೇಳೋಕ್ಕಾಗಲ್ಲ, ಸುಮ್ಮನೆ ಇರೋಕ್ಕಾಗಲ್ಲ, ಹಾಗಾಗ್ಬಿಡುತ್ತೆ. ಅವ್ರೇನು ಹೇಳ್ತಾರೋ ಅದಕ್ಕೆ ನಾವು ಇದು ಮಾಡಬೇಕು. ಅದಕ್ಕೋಸ್ಕರ ಆದಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಂದರೆ ಸ್ಟೋನ್ ಇರೋದನ್ನು ಕಡಿಮೆ ತೊಗೋಬೇಕು, ಗೋಲ್ಡ್ ಇರೋದನ್ನು ಜಾಸ್ತಿ ತೊಗೋಬೇಕು. ಜಾಸ್ತಿ ಚಿನ್ನ ಇರೋದನ್ನ ತೊಗೊಂಡಾಗ ನಮಗೆ ಇನ್ವೆಸ್ಟ್ಮೆಂಟ್ಗೆ ಅದು ಯೂಸ್ ಆಗುತ್ತೆ, ನಮ್ಮ ಕಷ್ಟ ಕಾಲಕ್ಕೆ ಯೂಸ್ ಆಗುತ್ತೆ. ಇಲ್ಲ ಸ್ಟೋನ್ಸ್ ಎಲ್ಲ ನಾವು ತೊಗೊಂಡ್ರೆ, ಹರಳುಗಳಿರೋದು, ಸ್ಟೋನ್ಸ್ ಇರೋದು ಇವನ್ನೆಲ್ಲ ತೊಗೊಂಡ್ರೆ ಏನಾಗುತ್ತೆ ಗೊತ್ತಾ? ತೊಗೋಬೋದು, ಯಾರಾದರೂ ತುಂಬ ರಿಚ್ ಇದ್ದಾರೆ, ಅಫೋರ್ಡಬಲ್ ಮಾಡ್ತಾರೆ ಅಂತಂದರೆ ಅದನ್ನೆಲ್ಲ ತೆಗ್ದಿಟ್ಕೋಬೋದು. ಇಲ್ಲ ನಾವು ನಾರ್ಮಲ್ ಮಿಡಲ್ ಕ್ಲಾಸ್ ಫ್ಯಾಮ್ಲಿಯಿಂದನೇ ಇರ್ತೀವಿ, ನಮಗೆ ಚಿನ್ನನೇ ಇನ್ವೆಸ್ಟ್ಮೆಂಟು ಅನ್ನೋರು ಆದಷ್ಟು ಬರೀ ಚಿನ್ನ ಇರೋದನ್ನೇ ತೊಗೊಂಡ್ರೆ ಒಳ್ಳೆಯದು. ಒಂದು ಎರಡು ಸ್ಟೋನ್ ಓಕೆ, ಒಂದು ಎರಡು ಸ್ಟೋನ್ ಇದ್ದರೂ ಕೂಡ ಅದಕ್ಕೂ ಮೈನಸ್ ಮಾಡ್ತಾರೆ ಹಾಕೋಬೇಕಾದ್ರೆ. ಒಂದು ಎರಡು ಸ್ಟೋನ್ ಇದ್ದರೆ ಓಕೆ, ಅದೇ ಹಾಗನ್ಬಿಟ್ಟು ಜಾಸ್ತಿ ಸ್ಟೋನ್ಸ್ ಇರೋದು ಮಣಿಗೆ ಇದೇ ಕಾರಣಕ್ಕೆ ಅದನ್ನೆಲ್ಲ ತೊಗೊಳಕ್ಕೆ ತೊಗೊಂಡ್ರೆ ಮತ್ತೆ ಅದು ನಮಗೆ ಲಾಸ್ ಆಗುತ್ತೆ. ಮತ್ತು ಏನಾದರೂ ನಮ್ಮ ಕಷ್ಟ ಕಾಲಕ್ಕೆ, ಸೊ ನಮಗೇನೋ ಒಂದು ಎಮರ್ಜೆನ್ಸಿ ಬಂತು ಆ ಟೈಮಲ್ಲಿ ನಾವು ಗೋಲ್ಡನ್ನೇ ಪ್ಲೆಜ್ ಮಾಡ್ತೀವಿ, ಸೊ ಅಡ ಇಡ್ತೀವಿ ಅಂತ ಏನಾದರೂ ಹೋದರೆ ಕೂಡ ನಮ್ಗೆ ಅದರಿಂದ ಜಾಸ್ತಿ ಲಾಭ ಬರೋದಿಲ್ಲ, ನಮ್ಮ ಕಷ್ಟಕ್ಕೆ ಅದು ಆಗೋದಿಲ್ಲ ಆ ಟೈಮಲ್ಲಿ. ಹೇಗೇನು ಅದರಲ್ಲಿ ಅವ್ರು ಸ್ಟೋನ್ ಚಾರ್ಜಸ್ ಎಲ್ಲ ಕಡಿಮೆ ಮಾಡ್ತಾರೆ, ಅವ್ರು ಹೇಳಿದ ರೇಟು ಇದು ಮಾಡ್ತಾರೆ. ಸೊ ಪರ್ ಪ್ಯೂರ್ ಗೋಲ್ಡ್ ಅಂದರೆ ಅದರಲ್ಲಿ ಸ್ಟೋನ್ ಏನೂ ಇಲ್ದಿರ ನಾವು ತೊಗೊಂಡ್ರೆ ಅದಕ್ಕೆ ಅಟ್ಲೀಸ್ಟ್ ಒಂದು ಸ್ವಲ್ಪ ನಮ್ಮ ಕಷ್ಟಕ್ಕಾಗೋಂಥ ಅಮೌಂಟ್ ಆದರೂ ನಮಗೆ ಸಿಗುತ್ತೆ. ಸೊ ಇದೇ ಇದೇ ಕಾರಣಕ್ಕೆ ನನಗೆ ಮಾಂಗಲ್ಯ ಸರ ಅಂತಂದರೆ ನಾನು ಸ್ವಲ್ಪ ಅವಾಯ್ಡ್ ಮಾಡೋದು ಅದಕ್ಕೇನೆ, ನಂಗೆ ಅಷ್ಟು ಇಷ್ಟ ಆಗೋದಿಲ್ಲ ಅಂತೇಳ್ಬಿಟ್ಟು. ಯಾಕೆಂದರೆ ಅದರಲ್ಲಿ ಇವಾಗ ಕರಿಮಣಿ, ನನಗೆ ಮಾಂಗಲ್ಯ ಸರ ಅಂದರೆ ಚಿನ್ನದಾಗಿದ್ದರೂ ಕೂಡ ಅದು ಕರಿಮಣಿ ಇರಬೇಕು ಅದಕ್ಕೆ. ಸೊ ಕರಿಮಣಿ ಸರ ಇರಬೇಕು ಅಂತಂದರೆ ಹೇಗೆ ಮತ್ತು ನಾವು ಅದನ್ನು ಎಷ್ಟು ಕೊಟ್ಟು ತೊಗೊಂಡಿರ್ತೀವಲ್ಲ, ಸೊ ಅಷ್ಟಕ್ಕೆ ಅದು ವರ್ತ್ ಇರೋದಿಲ್ಲ. ಅದು ಮತ್ತು ನಮಗೇನೋ ಕಷ್ಟ ಬಂತಪ್ಪ, ನಾವು ಅದನ್ನು ಸೇಲ್ ಮಾಡಬೇಕು ಅಥವಾ ಇಡಬೇಕು ಅಂತ ಏನಾದರೂ ಬಂದಾಗ ಆ ಕರಿಮಣಿ ಎಲ್ಲ ತೆಗೆದುಬಿಡ್ತಾರೆ. ಸೊ ಕರಿಮಣಿಗೆ ನಾವು ತೊಗೋಬೇಕಾದ್ರೆ ಒಂದು ರೇಟ್ ಹಾಕಿರ್ತಾರೆ, ಅದನ್ನ ಪ್ಲೆಜ್ ಮಾಡಬೇಕಾದ್ರೆ ಮತ್ತೆ ಇನ್ನೊಂದು ರೇಟ್ ಹಾಕ್ತಾರೆ. ಅದೆಲ್ಲ ಸುಮ್ಮನೆ ಲಾಸು. ಅದೇ ಬರೀ ಗೋಲ್ಡ್ ಚೈನ್ ತೊಗೋಬೇಕು ಅಂತಂದರೆ ಆ ಗೋಲ್ಡ್ ಬರೀ ಗೋಲ್ಡ್ ಇರೋ ಚೈನ್ ಕೂಡ ನಂಗೆ ಇಷ್ಟ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಯಾವುದನ್ನು ಅಷ್ಟು ಇಷ್ಟಪಡೋದಿಲ್ಲ. ನಾನು ಇವಾಗ ಏನು ಹಾಕ್ಕೊಂಡಿದ್ದೀನಲ್ಲ ಕರಿಮಣಿ ಸರ, ನಂಗೆ ಅದೇ ಇಷ್ಟನ, ಅದೇ ಎಷ್ಟು ಲಕ್ಷಣವಾಗಿ ಕಾಣುತ್ತೆ. ಸೊ ಹಂಗಾಗಿ ನನಗೆ ಅದೇ ಇಷ್ಟ. ಇನ್ನು ಯಾವುದೇ ಥರ ಗೋಲ್ಡ್ದು ಸೊ ಗೋಲ್ಡ್ ಚೈನು ಗೋಲ್ಡು ಅದೆಲ್ಲ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಸಿಂಪಲ್ಲಾಗಿ ಹೇಗಿರಬೇಕೋ ಅಷ್ಟೇ. ಏನಾದರೂ ಇನ್ವೆಸ್ಟ್ಮೆಂಟ್ ಅಂತ ಬಂದಾಗ ಸೊ ಗೋಲ್ಡ್ ಒಂದು ಒಳ್ಳೆಯ ಇನ್ವೆಸ್ಟ್ಮೆಂಟು. ಭೂಮಿ ಮೇಲೆ ಚಿನ್ನದ ಮೇಲೆ ಯಾವತ್ತೂ ಕೂಡ ನಮಗೆ ಲಾಭನೇ ಇರುತ್ತೆ. ಆದಷ್ಟು ಜಾಸ್ತಿ ಅಮೌಂಟ್ ಇತ್ತಾ ನಿಮ್ಮ ಹತ್ರ ಯಾವುದಾದ್ರೂ ಒಂದು ಭೂಮಿ ಮೇಲೆ ಹಾಕಿ, ಇವತ್ತಲ್ಲ ನಾಳೆ ಒಳ್ಳೆ ರೇಟ್ ಬರುತ್ತೆ. ಚಿನ್ನದ ಮೇಲೆ ಹಾಕಿ ಇವತ್ತಲ್ಲ ನಾಳೆ ಒಂದು ಒಳ್ಳೆ ರೇಟ್ ಬರುತ್ತೆ. ಗೋಲ್ಡ್ ಯಾವಾಗ್ಲೂ ಗೋಲ್ಡೇ ಅಲ್ವಾ. ಇವಾಗ ಸಿಲ್ವರ್ ಪ್ರೈಸ್ ಕೂಡ ಜಾಸ್ತಿ ಆಗಿದೆ.
ಮೊನ್ನೆ ಮೊನ್ನೆ ರೀಸೆಂಟಾಗೆಲ್ಲ ಎಷ್ಟು ಸಿಕ್ಸ್ಟಿ ರುಪೀಸ್ ಸೆವೆಂಟಿ ರುಪೀಸ್ ಇದ್ದಿದ್ದು ಸಿಲ್ವರು ಇವಾಗ ಏಕ್ದಮ್ಮಾಗಿ ಹಂಡ್ರೆಡ್ ರುಪೀಸ್ಗೆ ಹೋಗ್ಬಿಟ್ಟಿದೆ. ಸೊ ಒಂದು ಗ್ರಾಮ್ ಹಂಡ್ರೆಡ್ ರುಪೀಸ್ ಆಗಿಬಿಟ್ಟಿದೆ. ಸಿಲ್ವರ್ ಕಾಯಿನ್ಸ್ ಎಲ್ಲ ನಾವು ತೊಗೋತೀವಿ ಅಂತಂದರೆ ಹಂಡ್ರೆಡ್ ರುಪೀಸು, ಮತ್ತು ಕಾಲು ಚೈನ್ಗೊಂದು ರೇಟು. ಸೊ ಹಿಂಗೆ ಬೇರೆ ಬೇರೆ ಥರ ರೇಟ್ಗಳಿದೆ. ಆದಷ್ಟು ನೋಡಿ ತೊಗೋಬೇಕು. ನಮಗೆ ಗೊತ್ತಿರೋಂಥ ಅಂಗಡಿಗಳಿಗೆ ಹೋಗಿ ನೋಡಿ ನಾವು ಅದನ್ನು ಪರ್ಚೇಸ್ ಮಾಡೋದ್ರಿಂದ ಅದರಲ್ಲೂ ಕೂಡ ಒಂದು ಸ್ವಲ್ಪ ಅಮೌಂಟನ್ನು ನಾವು ಸೇವ್ ಮಾಡ್ಬೋದು. ನಾನು ನಮಗೇನು ಇದ್ರ ಬಗ್ಗೆ ನಾಲೆಜೇ ಗೊತ್ತಿಲ್ಲ ಅಂತಂದರೆ ನಾವು ಎಲ್ಲಿ ತೊಗೋತಾ ಇದ್ದೀವಿ, ಏನು ತೊಗೋತಾ ಇದ್ದೀವಿ ಅಂತ ಗೊತ್ತೇ ಆಗೋದಿಲ್ಲ. ಅವ್ರು ಎಷ್ಟು ಹೇಳ್ತಾರೋ ಅಷ್ಟು ಕೊಟ್ಬಿಟ್ಟು ಬರ್ತಾ ಇರ್ತೀವಿ. ಸೊ ನಾನು ಅಷ್ಟೇ ಏನಾದರೂ ತೊಗೋಬೇಕಾದ್ರೆ ಎಲ್ಲ ಕ್ಯಾಲ್ಕುಲೇಟ್ ಮಾಡ್ತೀನಿ. ಮಾಡಿಬಿಟ್ಟು ಓಕೆ ನನಗೆ ಇಷ್ಟು ಕೊಡ್ಬೋದು ಅಂತ ಅನಿಸಿದಾಗ ಮಾತ್ರ ಅಷ್ಟನ್ನು ಕೊಟ್ಬಿಟ್ಟು ನಾನು ಬಾರ್ಗೇನ್ ಮಾಡ್ತೀನಿ. ಬಾರ್ಗೇನ್ ಮಾಡೋದ್ರಲ್ಲಂತೂ ನಾನು ಫಸ್ಟ್ ಅಂತಲೇ ಹೇಳ್ಬೋದು. ಎಷ್ಟು ಬಾರ್ಗೇನ್ ಮಾಡ್ತೀನಿ ಗೊತ್ತಾ? ನಾನು ಏನಾದರೂ ಒಂದು ಬಟ್ಟೆ ಶಾಪಿಂಗ್ ಮಾಡಿದ್ರು ಅಷ್ಟೇ, ಏನಾದರೂ ಒಂದು ತೊಗೊಂಡ್ರು ಅಷ್ಟೇ ಬಾರ್ಗೇನ್ ಮಾಡೇ ಬರೋದು. ಯಾಕಂದರೆ ಮಾಡಬೇಕು, ನಾವು ಹೆಣ್ಮಕ್ಳು ಅದರಲ್ಲಿ ಫೇಮಸ್ ಅಲ್ವಾ ಬಾರ್ಗೇನ್ ಮಾಡೋದ್ರಲ್ಲಿ. ನಮ್ಮ ಹಸ್ಬೆಂಡ್ ಏನಾದರೂ ಹೋದರೆ ಅವ್ರೇನು ಬಾರ್ಗೇನೇ ಮಾಡಲ್ಲ, ಅವ್ರು ಎಷ್ಟು ಹೇಳ್ತಾರೋ ಅಷ್ಟು ಕೊಟ್ಬಿಟ್ಟು ಬಂದುಬಿಡ್ತಾರೆ. ಅದಕ್ಕೆ ನನ್ನ ಕರ್ಕೊಂಡು ಹೋಗೋದು. ಸೊ ನನ್ನ ಕರ್ಕೊಂಡು ಹೋಗ್ತಾರೆ. ಸೊ ಕರ್ಕೊಂಡು ಹೋಗ್ಬಿಟ್ಟು ಅವ್ರಿಗೇನು ಬೇಕೋ ಅವ್ರಿಗೇನು ಇಷ್ಟ ಆಗಿರುತ್ತೆ ಎಲ್ಲ ತೊಗೊಂಡ್ಬಿಡ್ತಾರೆ, ಬಟ್ಟೆ ಎಲ್ಲ ಶಾಪಿಂಗ್ ಮಾಡಿಬಿಡ್ತಾರೆ. ಅದಾದಮೇಲೆ ನನ್ನ ಕೈಲಿ ಅಮೌಂಟ್ ಇಟ್ಬಿಟ್ಟು ಬಂದುಬಿಡ್ತಾರೆ. ಸೊ ಅವ್ರು ಎಷ್ಟು ಕೇಳ್ತಾರೋ ಅಷ್ಟು ಕೊಟ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ನನ್ನ ಕೈಲಿ ಕೊಟ್ಬಿಡ್ತಾರೆ. ನೀನು ಬಾರ್ಗೇನ್ ಮಾಡಿಬಿಟ್ಟು ಎಷ್ಟಾದರೂ ನೀನು ಬಾರ್ಗೇನ್ ಮಾಡು ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ನಾನು ಚೆನ್ನಾಗಿ ಬಾರ್ಗೇನ್ ಮಾಡ್ತೀನಿ. ಹಾಗೆ ಅವ್ರಿಗೂ ಲಾಸ್ ಆಗಬಾರ್ದು, ಅಂಗಡಿಯವ್ರಿಗೂ ಲಾಸ್ ಆಗಬಾರ್ದು, ನನಗೂ ಲಾಸ್ ಆಗಬಾರ್ದು. ಆ ರೀತಿ ಒಂದು ಫೇರ್ ಪ್ರೈಸಲ್ಲಿ ಬಾರ್ಗೇನ್ ಮಾಡ್ತೀನಿ. ಯಾಕಂದರೆ ಬಾರ್ಗೇನ್ ಮಾಡ್ತೀವಿ ಅಂದ ತಕ್ಷಣ ಅವ್ರಿಗೆ ಲಾಸ್ ಆಗೋ ಥರ ನಾವು ಬಾರ್ಗೇನ್ ಮಾಡಬಾರ್ದಲ್ವ. ಸೊ ಹಾಗನ್ಬಿಟ್ಟು ಅಂಗಡಿಯವರು ಅಷ್ಟೇ, ಅವರು ಏನು ಲಾಭ ಇಲ್ದೇ ಮಾಡೋದಿಲ್ಲ. ಸೊ ಅವರು ಎಷ್ಟು ಹಾಕಬೇಕೋ ಅಷ್ಟು ಹಾಕಿರ್ತಾರೆ. ಅದನ್ನು ನಮಗೂ ನಾವು ನೋಡಿಕೊಂಡು ಅದಕ್ಕೆ ತಕ್ಕಂಗೆ ಬಾರ್ಗೇನ್ ಮಾಡಿ ಇಬ್ರಿಗೂ ಲಾಸ್ ಆಗದೆ ಇರೋ ಥರ ಒಂದು ಫೇರ್ ಪ್ರೈಸಲ್ಲಿ ಬಾರ್ಗೇನ್ ಮಾಡಿದ್ರೆ ಇಬ್ರಿಗೂ ಒಳ್ಳೆಯದು ಅಲ್ವಾ. ಸೊ ಅದಕ್ಕೋಸ್ಕರ ಬಾರ್ಗೇನ್ ಮಾಡ್ತೀನಿ ನಾನು. ಸೊ ಇದರೆಲ್ಲ ಒಂದು ಸೇವಿಂಗ್ಸ್ ಅನ್ನೋದು ಮಾಡಲೇಬೇಕು ಹೆಣ್ಮಕ್ಳು ಎಸ್ಪೆಷಲಿ. ನಾವು ಪ್ರತಿಯೊಂದರಲ್ಲೂ ಎಷ್ಟಾಗುತ್ತೋ ಅಷ್ಟನ್ನು ನಾವು ಸೇವಿಂಗ್ಸ್ ಮಾಡ್ಕೊಳ್ತಾ ಬಂದರೆ ಏನಕ್ಕಾದರೂ ಒಂದಕ್ಕೆ ನಮಗೆ ಯೂಸ್ ಆಗುತ್ತೆ. ಸೊ ಈ ಪಟಾಕಿ ಚೀಟಿ ಎಲ್ಲನೂ ಚಿಕ್ಕ ವಯಸ್ಸಿಂದ ನಾನು ನೋಡ್ಕೊಂಡು ಬಂದಿರೋದು. ಸೊ ಚಿಕ್ಕ ವಯಸ್ಸಿಂದನೂ ಅಮ್ಮ ಏನು ಮಾಡುತ್ತಂದರೆ ಪಟಾಕಿ ಚೀಟಿ ಎಲ್ಲನೂ ಹಾಕೋರು. ಇವಾಗ ಪಟಾಕಿ ಚೀಟಿಗಳು ಹಾಕಿಯೇ ಮನೆಗೆ ಒಂದಷ್ಟು ಸಾಮಾನುಗಳು, ಹಿತ್ತಾಳೆ ಸಾಮಾನುಗಳು ಅದೆಲ್ಲ ತೊಗೊಂಡಿದ್ದ ಆ ಟೈಮಲ್ಲಿ ವರ್ಷ ಪೂರ್ತಿ ಎಷ್ಟಾಗುತ್ತೋ ಅಷ್ಟು. ಯಾಕಂದರೆ ಅವಾಗ ಅಮ್ಮ ಅವರೆಲ್ಲ ಕೆಲ್ಸಕ್ಕೆ ಹೋಗ್ತಾಯಿದ್ರು, ಎಲ್ಲೂ ಕೆಲ್ಸಕ್ಕೆ ಹೋಗ್ತಾಯಿರಲಿಲ್ಲ, ಮನೆಯಲ್ಲೇ ಇರ್ತಾಯಿದ್ರು. ಇವಾಗಲಾದರೂ ಕೆಲ್ಸಕ್ಕೆ ಹೋಗ್ತಾಯಿದ್ದಾರೆ, ಬಟ್ ಮುಂಚೆ ಎಲ್ಲ ಚಿಕ್ಕ ಹುಡುಗರು ಇರಬೇಕಾದ್ರೆ ಮನೆಯಲ್ಲೇ ಇರ್ತಾಯಿದ್ರು. ಮನೆಗೆ ಏನು ಕೊಡ್ತಾರೆ ಒಂದಷ್ಟು ಖರ್ಚಿಗೆ ಅಂತ ಕೊಡ್ತಿದ್ರಲ್ಲ, ಅದರಲ್ಲೇ ಉಳಿಸಿ ಅವರು ಈ ಥರ ಚೀಟಿಗಳೆಲ್ಲ ಹಾಕ್ಕೊಂಡು ಒಂದಷ್ಟು ಮನೆಗೆ ಐಟಮ್ಸ್ ಎಲ್ಲ ತೊಗೊಂಬರೋದು, ಅದು ಆ ಥರ ಈ ಥರ ಎಲ್ಲನೂ ಮಾಡ್ತಾಯಿದ್ರು. ಸೊ ಅದೇ ನಮಗೂ ಕೂಡ ಒಂದು ಇನ್ಸ್ಪಿರೇಷನು. ಸೊ ನಾವು ಕೂಡ ಏನಾದರೂ ಮಾಡಬೇಕು, ಏನಾದರೂ ನಾವು ಸೇವಿಂಗ್ ಮಾಡಬೇಕು, ಅಮೌಂಟನ್ನು ಸೇವಿಂಗ್ ಮಾಡಿ ಏನಾದರೂ ಇಟ್ಕೋಬೇಕು ಅನ್ನೋದಕ್ಕೆ ಒಂದು ಇನ್ಸ್ಪಿರೇಷನ್ ನಮಗೂ ಕೂಡ ಬಂದಿದ್ದು. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Take care, bye.